ತಮ್ಮ ಹೆಸರು?
ಜೈಲಿಂಗು ಸರ್.
ಕ್ಷೇತ್ರ ಯಾವ್ದು ಬರುತ್ತೆ ಇದು?
ಕ್ಷೇತ್ರ Chamaraja ಬರುತ್ತಾ?
MP ಚಾಮರಾಜ ಕ್ಷೇತ್ರ.
ಹಾಂ,
ಇವರು MPಗೆ ಪ್ರತಾಪ್ ಸಿಂಹ ಅವರಲ್ವಾ ಇಲ್ಲಿ?
ಹೌದು ಹೌದು ಹೌದು. ಇಲ್ಲ ಇಲ್ಲ, ಪ್ರತಾಪ್ ಸಿಂಹ ಹೇಳಿ. ಹ್ಞೂ, ಹೌದು ಹೌದು ಸರ್.
ಇದು MP ಎಲೆಕ್ಷನಲ್ಲಿ
ಆ MP Pratap Simha present, MLA Harish ಗೌಡರು.
ಈಗ present. ಹಾಂ, ಹರೀಶ್ ಗೌಡ್ರು.
ಹಾಂ,
ಈಗ 2024 ಮೇನಲ್ಲಿ MP election ಇದೆ.
ಹೌದು ಸರ್,
ಈಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರಿದ್ದಾರೆ.
ಹೌದು ಸರ್.
ಈಗ ಅವರೇ ಮುಂದುವರಿಬೇಕಾ ಅಥವಾ ಬೇರೆ ಯಾವ್ದಾದ್ರು ಸಬ್ಸ್ಟಿಟ್ಯೂಷನ್ ಬೇರೆ?
ಸರ್, ಮುಂದುವರೆದ ಸ್ವಲ್ಪ ದೇಶಕ್ಕೆ ಇನ್ನೂ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ. ಆದರೆ ತುಂಬ ಅಲ್ಲಿಗೆ ಹಟ್ರಿ ಹೊಡಿತಾರೆ ಅಂತ ಅಲ್ಲ, ತುಂಬ ಒಳ್ಳೆಯದಾಗುತ್ತೆ. ದೇಶ ಆಲ್ರೆಡಿ ಹೆಚ್ಚು ಕಡಿಮೆ ಒಂದು 60% ಮುಂದುವರೆದಿದೆ, ಇನ್ನೂ ಮುಂದುವರಿಬೇಕು ಅಂತ ನಮ್ಮ ಆಸೆ ಇದೆ. ಹ್ಞೂ, ಆದರೆ ಆ ಯೂತ್ ಟೂರಿಸ್ಟ್ಗಳ ಇದಕ್ಕೆ ಹೆಂಗೆ ಹುಡುಗರುಗಳಿಗೆ ತುಂಬ ಅನುಕೂಲ ಇದೆ.
ಸರ್
ಆಮೇಲೆ ಏನಾಗಿದೆ ಅಂತಂದರೆ, ಈಗ ನಮ್ಮಲ್ಲಿ ಭಾರತ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಾವು 60 ವರ್ಷದಿಂದ ಕಂಡಿರಲಿಲ್ಲ. ಇವಾಗೊಂದು 5 ವರ್ಷ ಅವ್ರಿಗೆ ಕಷ್ಟ ಆಯಿತು ಮೋದಿ ಅವ್ರಿಗೆ. ಈಗೊಂದು 5 ವರ್ಷದಿಂದ ತುಂಬ ಇಂಪ್ರೂವ್ಮೆಂಟ್ ಇದೆ ಸರ್. ಅದನ್ನು ಹೇಳೋಕೆ ನಾನು ಬಯಸ್ತಾ ಇದ್ದೀನಿ. ಹಾಂ, ಹೇಳಿ ಸರ್.
ಈಗ ಇನ್ನೇನಾದರೂ ನೀವು ಅವರಿಂದ ಎಕ್ಸ್ಪೆಕ್ಟ್ ಅಂದರೆ ಏನು ಬದಲಾವಣೆಗಳು ಮಾಡಿದ್ದಾರೆ ಮೋದಿ ಅವರು? ಈಗ 10 ವರ್ಷ ಕಾಂಗ್ರೆಸ್ ಅವ್ರು ಮಾಡಿದರು ಆಡಳಿತನ, ಮತ್ತು ಇವರು 10 ವರ್ಷ ಆಡಳಿತ ಮಾಡಿದ್ರು, ಡಿಫ್ರೆನ್ಸ್ ಏನಾದ್ರು ಆಯ್ತಾ?
ಹಾಂ ಹಾಂ
ತುಂಬ
ಸರ್, ಡಿಫ್ರೆನ್ಸ್ ಇದೆ ಸರ್. ಯಾಕೆಂದರೆ ನಾವು ಇಲ್ಲಿ ಸಣ್ಣ ಪುಟ್ಟ ರೋಡ್ ನೋಡೋ ಬದಲಾಗಿ ಸ್ವಲ್ಪ ಬ್ರಾಡ್ ನೋಡೋಕ್ಕೋದ್ರೆ ತುಂಬ ವ್ಯತ್ಯಾಸ ಆಗಿದೆ ಸರ್ ನಮ್ಮ ಭಾರತದಲ್ಲಿ. ಯಾಕೆ ನಾವು ನೋಡ್ತಾ ಇರೋದು, ನಾವು ಚಿಕ್ಕ ರೋಡ್ಗಳ ಇಲ್ಲಿ ನಾವು ಕೂತಿದ್ದೀವಿ, ನಿಂತಿದ್ದೀವಿ, ನೋಡ್ತಾ ಇದ್ದೀವಿ. ಆದರೆ ಬ್ರಾಡ್ ರೋಡ್ಗಳು, ಒಳ್ಳೊಳ್ಳೆ ರೋಡ್ಗಳು, ಆಮ್ಯಾಕೆ ಸಂಸ್ಥಾನಗಳು ಯಾವುದ್ಯಾವ್ದು ನಾವು ಉತ್ತೇಜನ ಕೊಡಬೇಕು ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಸರ್. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ರಾಮ ಮಂದಿರ ಕಟ್ತಾ ಇದ್ದಾರೆ, ರಾಮ ಮಂದಿರ ಬೇರೆ ಕಟ್ತಾ ಇದ್ದಾರೆ,
ಹಾಂ, ಗೊತ್ತಾಯ್ತು. ಹಾಂ, ಹೌದು ಸರ್, ರಾಮ ಮಂದಿರ ಜನಗಳಿಗೆ ತುಂಬ ಇಷ್ಟ ಆಗಿದೆ. ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಜನ ಇನ್ನೊಂದು ಯಂಗ್ಸ್ಟರ್ಗಳು ತುಂಬ ಅದ್ರ ಮೇಲೆ ನಂಬಿಕೆ ಇದೆ, ನಮಗಿಂತ ಜಾಸ್ತಿ ನಂಬಿಕೆ ಇಟ್ಕೊಂಡಿದ್ದಾರೆ. ಅವರು ತುಂಬ ಅದ್ರ ಮೇಲೆ ಇದಾಗಿದ್ದಾರೆ. ನಾವು ಪೂಜೆ ಮಾಡದೇ ಇರೋ ಮನೆಗಳೆಲ್ಲರೂ ಮಾಡ್ತಾರೆ. ಅದೇನೋ ಅವರು ಬೇಕಾದ್ರೆ ಅವರು ಮನೆ ಮನೆಗಳಿಗೂ ಏನೋ ಇದು ಮಾಡ್ತೀವಿ ಕೊಡ್ತೀನಿ, ಅದನ್ನು ಅದೊಂದು ಅಕ್ಷತೆ ಅಂತ ಹೇಳ್ತಿದ್ದಾರೆ. ತುಂಬ ಸಂತೋಷ ಆಗಿದೆ ಸರ್ ಅವ್ರು ಮಾಡಿರೋದು, ಅಯೋಧ್ಯೆ ಮಾಡಿರೋದು. ಅಂದರೆ ಇವರು ಏನೋ ಕಾಂಗ್ರೆಸ್ನವ್ರು ಸ್ವಲ್ಪ ಇದು ಮಾಡ್ತಾಯಿದ್ದಾರೆ, ಅದಕ್ಕೆ ವಿರೋಧಗಳು.
ಖರ್ಚು ಜಾಸ್ತಿ ಮಾಡ್ತಾರೆ, ಅದರಿಂದ ಪ್ರಯೋಜನ ಏನು ಅಂತ
ಹಾಂ, ಖರ್ಚು ಜಾಸ್ತಿ ಮಾಡ್ತಾರೆ. ಇಲ್ಲೇ ರಾಮ ಮಂದಿರಗಳಿಲ್ವ?
ಬೇರೆ ಯಾವ್ದಾದ್ರು ಡೆವಲಪ್ಮೆಂಟ್ಗೆ ಹಾಕ್ಬೋದಲ್ಲ ದುಡ್ಡನ್ನ.
ಹಾಂ, ಇಲ್ಲೇ ರಾಮ ಮಂದಿರ, ನಮ್ಮ ಇಲ್ಲೇ ರಾಮ ಮಂದಿರ ಇಲ್ಲಿ ಕಟ್ಟಕ್ಕೆ ಹೇಳಿ ಅಂದರೆ ಎಲ್ಲ ಹಳ್ಳಿಗಳಲ್ಲೂ ರಾಮ ಮಂದಿರಗಳಿವೆ ಸರ್, ಎಲ್ಲ ಗ್ರಾಮಗಳಲ್ಲೂ ರಾಮ ಮಂದಿರಗಳಿವೆ, ಯಾವುದೂ ಇಲ್ಲ ಅನ್ನೋಕ್ಕಾಗಲ್ಲ. ಎಲ್ಲ ಗ್ರಾಮಗಳ ನೋಡಿ ಎಂಥ ಇದು ಒಂದು ಬಡತನಗಳೆಲ್ಲ ಇದೆ ನೋಡಿ. ರಾಮ ಮಂದಿರಗಳು ಗರಡಿಗಳು ಇದ್ದೇ ಇದೆ. ಅದಿದ್ದಾಗ ನಮ್ಮ ರಾಮ ಮಂದಿರ ಇರೋದ್ರಲ್ಲಿ ತಪ್ಪೇನಿಲ್ಲ.
ಇದರಿಂದ ಜನರಲ್ಲಿ ಸಂಸ್ಕೃತಿ ಉಳಿದಿದೆ ಅನ್ನೋದು.
ಸಂಸ್ಕೃತಿ ಉಳಿಯುತ್ತೆ. ಕೆಲವರು ನಂಬೋರು ನಂಬೋದು, ನಾವು ಅಷ್ಟೇ ನಂಬೋಕ್ಕೋಗಲ್ಲ. ಆದರೂ ಸ್ವಲ್ಪ ಯಂಗ್ಸರ್ಗಳು ಅವ್ರಿಗೆಲ್ಲ ಸ್ವಲ್ಪ ಒಂಚೂರು ಭಯ ಭಕ್ತಿ ಇದೆ.
ಅಲ್ಲ, ಹಿಂದೆ ರಾಜ ಮಹಾರಾಜರುಗಳೆಲ್ಲ ಒಂದು ದೇವಸ್ಥಾನ ಅಂತೂ ಕಟ್ತಾ ಇದ್ರು ಅಲ್ಲ, ಯಾಕೆ ಅಂತಂದ್ರೆ ಬರೀ ಅದನ್ನೇನು ಪ್ರತಿಷ್ಠೆಗೋಸ್ಕರ ಅಲ್ಲ, ಅದರಿಂದ ಭಕ್ತಿ, ಜನಗಳಲ್ಲಿ ಒಂದು ನಂಬಿಕೆ.
ಹೌದು ಸರ್. ಹಾಂ, ಹೌದು ಹೌದು ಸರ್.
ಈಗ ಅವೆಲ್ಲ ಇಲ್ಲ ಅಂತಂದ್ರೆ ಯಾರು ಏನು ಬೇಕಾದರೂ ಮಾಡ್ಬೋದು, ಒಂದು ಭಯ ಇರಲ್ಲ, ದೇವರು ಇದಾನಪ್ಪ ಅನ್ನೋದು ಒಂದು ನಂಬಿಕೆ ಇದ್ರೆ ಅಟ್ಲೀಸ್ಟು.
ಹಾಂ ಹೌದು, ಹಾಂ ಹೌದು ಸರ್, ಹೌದು. ಹಾಂ, ಆಮ್ಯಾಕೆ ಇನ್ನೊಂದು ನಿಮಗೆ ಹೇಳೋದು ನಾನು ಆಸೆ ಇದು ಪಡೋದು ಅಂದರೆ, ಈಗ ನೋಡಿ ಅರಮನೆ ಮುಂದೆನೇ ಆಂಜನೇಯ ದೇವಸ್ಥಾನ, ಕಾಳಿಕಾಂಬ ಹಿಂದ್ಗಡೆ ಇದ್ರದ್ದು ಯಾವುದು ಮಾರಿಗೆ ಅಮ್ಮನ ದೇವಸ್ಥಾನ, ಅದು ಸುತ್ತಮುತ್ತನೇ ಇವೆ. ಯಾಕಂದ್ರೆ ರಾಜ ಇದು ಮಾಡಿರೋದೇ, ಅದಕ್ಕೆಲ್ಲ ಜಾಗ ಕೊಟ್ಟಿರೋದು. ಅಂಥ ಸ್ಥಾನಗಳು, ಕುಸ್ತಿ ಪಂದ್ಯಾವಳಿಗಳಿಗೆ ಎಲ್ಲದಕ್ಕೂ ಜಾಗ ಕೊಟ್ಟಿರೋದು ಮಹಾರಾಜರುಗಳು. ಅಂಥಕ್ಕೆಲ್ಲ ಅವರು ಇದು ಮಾಡಿ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಸಂತೋಷ ಪಡ್ಬೇಕು ನಾವು. ಅಂಥ ಅವತ್ತಿನ ಮಹಾರಾಜರುಗಳೇ ನಮ್ಮ ಮೈಸೂರು ರಾಜ್ಯನೇ ಆಳ್ತಿದ್ದವರು ಅಂಥದಕ್ಕೆ ಇದಾಗಿದ್ದಾರೆ. ಅಂಥ ದೇಶ ಆಳ್ತಿದ್ದವ್ರಿಗೆ ಬೇಡವೇ? ಅದು ಬೇಕೇ ಬೇಕು ಸರ್.
ಈಗ ಭ್ರಷ್ಟಾಚಾರ ವಿಷಯದಲ್ಲಿ ಬೇರೆಯವ್ರಿಗೆ ಹೋಲಿಸಿದ್ರೆ ಮೋದಿಯವರ ಆಡಳಿತ ಹೇಗಿದೆ?
ಸರ್, ಭ್ರಷ್ಟಾಚಾರದಲ್ಲೇ ನಾವು ಇನ್ನೂ ಇನ್ನೂ ನಡೀತಾನೇ ಇದೆ. ಎಲ್ಲ ಸಂಸ್ಥೆಗಳೆಲ್ಲ ನಡೀತಾ ಇದೆ. ನಾವು ಕಣ್ಣಿಂದ ನಾವು ನೋಡ್ತಾ ಇಲ್ಲ, ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಹೇಳೋದು ನಾವು ಕೇಳ್ತಾ ಇದ್ದೀವಿ. ಆ ಥರ ಅಂದರೆ ನಾವು ಕಣ್ಣಿಂದ ನೋಡಬೇಕು, ಹಿಡಿದು ಕೊಡೋಕ್ಕೆ ನಮಗೆ ಆಗಲ್ಲ. ಯಾಕಂದರೆ ಇಂಪ್ಲುಯೆನ್ಸ್ಗಳಿದೆ, ವಕಾಲತ್ತು ನಾವು ಹಾಕೋಕ್ಕಾಗಲ್ಲ ಡೈರೆಕ್ಟು ಅಂತ ಲಾಯರ್ಗಳು ಸಾಮೀಲಾಗಿರ್ತಾರೆ, ಜಡ್ಜ್ಗಳನ್ನೇ ಸಾಮೀಲು ಮಾಡ್ಕೊಂಡಿರ್ತಾರೆ. ಅಂಥ ಹೈಟೆಕ್ಕು ಈಗ ಇವತ್ತು ನಡೀತಾ ಇರೋದು. ಇದರಲ್ಲಿ ನಾವೇನು ಹೇಳೋಕ್ಕಾಗಲ್ಲ ಸರ್. ಭ್ರಷ್ಟಾಚಾರದ ಬಗ್ಗೆ ನಿರ್ಮೂಲನೆ ಅಂತೂ ಆಗಲ್ಲ ಅನಿಸುತ್ತೆ. ಇನ್ನು ಮುಂದೆ ಆದಷ್ಟು ನಾವುಗಳು ನಮ್ಮ ಯೂತುಗಳು ಅದಕ್ಕೆ ಇನ್ನೂ ಹೋಗ್ತಾ ಇಲ್ಲ. ನಮ್ಮ ಇದಕ್ಕೆ ಗೊತ್ತಾಗಿದೆ ಭ್ರಷ್ಟಾಚಾರ ಅಂತ ಅನ್ನೋದು ನಮಗೆ ಈಗ ಏಜ್ಡ್ ಪರ್ಸನ್ ನಾವು ಗೊತ್ತಾಗ್ತಾ ಇದೆ. ನಮ್ಮ ಯೂತ್ ಪರ್ಸನ್ಗಳಿಗೆ ಇನ್ನು ಭ್ರಷ್ಟಾಚಾರ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ.
ಅದ್ರ ಅರಿವೇ ಬರ್ತಾ ಇಲ್ಲ, ಅದ್ರೊಳಗಡೆ ಬಿದ್ದರೆ ತಾನೇ ಗೊತ್ತಾಗೋದು, ನೋವು ಬಂದ್ರೆ ತಾನೇ ಗೊತ್ತಾಗೋದು.
ಹಾಂ, ಅವು ಹಾಂ ಅದರ ಬಗ್ಗೆ ಅವರು ಹಾಂ ನೀವು ಹೇಳ್ದಾಗೆ ಅವರು ಅದ್ರ ಬಗ್ಗೆ ಸಾಮಾಜಿಕವಾಗಿ ಹೋದಾಗ, ಅಫಿಷಿಯಲ್ ಕಡೆ ಹೋದಾಗ, ಆಡಳಿತದ ಬಗ್ಗೆ ಹೋದಾಗ ಭ್ರಷ್ಟಾಚಾರ ಬಗ್ಗೆ ನೀವು ಹೇಳೋದ್ರ ಬಗ್ಗೆ ಗೊತ್ತಾಗುತ್ತೆ ಸರ್. ಭ್ರಷ್ಟಾಚಾರ ಮಾಡೇ ಸರ್ ಅಷ್ಟೊಂದೆಲ್ಲ ಆಗಿನ ಕಾಲದಲ್ಲಿ ಹಣಕಾಸುಗಳೆಲ್ಲ ಮಾಡಿರೋದು ರಾಜಕೀಯದವರು. BJPನೇ ಅಂತಲ್ಲ, ಕಾಂಗ್ರೆಸ್ ಅಂತ ಅಲ್ಲ. ಭ್ರಷ್ಟಾಚಾರ ಅದು ನಾವು ಕಣ್ಣಿಂದ ನೋಡಿಲ್ಲ. ಒಟ್ಟಲ್ಲಿ ಆಡಳಿತ ಅಂತ ಅಂದರೆ ಏನೋ ಒಂದಿದು, ನಾವು ಸಾಮಾಜಿಕವಾಗಿ ಕೆಲಸ ಮಾಡ್ತೀವಿ, ಸಾಮಾಜಿಕವಾಗಿ ದುಡಿತೀವಿ ಅಂತ ಮಾಡ್ತಾರೆ, ಪಕ್ಷ ಕಟ್ತೀವಿ ಅಂತಾರೆ, ಪಕ್ಷ ಬೆಳೆಸಿ ನಾವೇ ಅಂತ ಅದರಲ್ಲೆಲ್ಲ ಹೋರಾಟಗಳಿದೆ ಸರ್. ಅದರಲ್ಲಿ ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ ಅದ್ರ ಬಗ್ಗೆ ನಾವು ಹೇಳಲ್ಲ ಸರ್.
ಈಗ ಇಲ್ಲಿ ಸರ್ ಮೈಸೂರು ಮತ್ತು ಕೊಡಗು ಕ್ಷೇತ್ರ ಪ್ರತಾಪ್ ಸಿಂಹ ಅವರು ಹೋದ್ ಸರಿ ಗೆದ್ದಿದ್ದಾರೆ. ಅವರು ಈ ಸರಿನೂ ಗೆಲ್ಬೋದಾ ಅಥವಾ ಏನಾದರೂ ಕಾಂಪಿಟೇಷನ್ ಇದೆಯಾ?
ಸರ್ ಗೆಲ್ತಾರೆ ಸರ್, ಗೆಲ್ತಾರೆ ಸರ್, ಕಾಂಪಿಟೇಷನ್ ಏನಿಲ್ಲ. ಪ್ರತಾಪ್ ಸಿಂಹ ಅಂತ ಇದೆಲ್ಲ ಅವರು ಒಳ್ಳೊಳ್ಳೆ ಕೆಲಸಗಳ ಮಾಡಿಕೊಟ್ಟಿದ್ದಾರೆ ಮೈಸೂರಿಗೆ. ರಸ್ತೆಗಳಂದರೆ ಅವ್ರು ಖರ್ಚಿಂದ ಮಾಡಿದಾರೆ ಅಂತಲ್ಲ, ಅವರು ಈಗ ಇದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮೈನು ಇದಕ್ಕೆ ಏನು ಮಾಡಬೇಕು ಅಂತಲ್ಲ ಸಂಸ್ಥಾಪನೆ ಮಾಡಬೇಕು ಅಂತ ಮಾಡಿದ್ದಾರೆ. ಶಂಕುಸ್ಥಾಪನೆ ಮಾಡಿ ಇಂತಿಂಥದ್ದೇ ಮಾಡಬೇಕು ಅಂತ ಮಾಡಿದ್ದಾರೆ ಸರ್. ಪ್ರತಾಪ್ ಸಿಂಹ ಮಾಡಿಲ್ಲ ಅಂತಲ್ಲ, ಅದ್ರ ಬಗ್ಗೆ ಅವರು ವಿರೋಧ ಮಾಡೋರು ನಾವೇನು ಮಾತಾಡ್ತೀವಿ ಬೇಕಾದ್ರೆ ಸರ್. ಪ್ರತಾಪ್ ಸಿಂಹ ಅವ್ರು ಕೆಲಸ ಮಾಡಿದ್ದಾರೆ ಸರ್.
ಕೆಲಸ ಮಾಡಿದ್ದಾರೆ.
ಹಾಂ,
ಈಗ ಎರಡನೇ ಬಾರಿಗೆ ಅವರು MP ಆಗಿರೋದು ಇಲ್ಲಿ 10 ವರ್ಷ.
ಎರಡನೇ ಬಾರಿನೂ ಆಗಿದ್ದಾರೆ, ಮೂರನೇ ಬಾರಿನೂ ಆಗ್ತಾರೆ ಸರ್. ಹ್ಞೂ,
ಕಾಂಪಿಟೇಟರ್ ಅಂತ ಯಾರೇ ಬಂದ್ರೂ ಏನು
ಯಾರೇ ಬಂದರು ಸರ್, ಯಾವ ಸಿದ್ದರಾಮಯ್ಯನೇ ಬಂದು ನಿಂತ್ಕೊಂಡ್ರು ಕೂಡ ಕಾಂಪಿಟೇಟ್ರ್ ಕೂಡ ಇಲ್ಲಿ ಆಗೋದಿಲ್ಲ ಅವ್ರ ಮುಂದೆ ಸರ್.
ಕಷ್ಟನೇ ಇದೆ ಯಾರೇ ಬಂದ್ರು.
ನಾನು ನಿಂತ್ಕೊಂಡ್ರೆ BJP ಅಂದರೆ ಗೆಲ್ಲುತ್ತೆ ಸರ್, ನಾನೇ ನಿಂತ್ಕೊಂಡ್ರು ಕೂಡ.
ಹಾಂ, ವರ್ಚಸ್ಸು ಐತೆ.
ಆದರೆ ನಮಗಿಲ್ಲ ಅಂತ ಇದು ಆ ಪರ್ಸನಾಲಿಟಿ ನಮಗೆ ಬೇಡ. ನಮ್ಮ ವೈಯಕ್ತಿಕವಾಗಿ ಹೇಳ್ತಾ ಇರೋದಂದರೆ ಪ್ರತಾಪ್ ಸಿಂಹ ಗೆಲ್ತಾರೆ, ಅದು ಮಾತ್ರ ನಾವು ಕೇಳ್ತೀವಿ.
ಈಗ ಕೆಲವೊಂದು ಅವ್ರಿಗೆಲ್ಲ ಈಗ ಏನೇನೋ ಊಹಾಪೋಹಗಳು ನಡೀತಾ ಇದೆ. ಅವರು ಪಾಸ್ ಫ್ರೀ ಕೊಟ್ಟು ಸ್ಮೋಕ್ ಬಾಂಬ್ ಹಾಕ್ಸಿದ್ರು ಪಾರ್ಲಿಮೆಂಟಲ್ಲಿ, ಅದರಿಂದ ಏನಾದ್ರು ಓಟ್ ಕಡಿಮೆ ಆಗ್ಬೋದಾ?
ಹ್ಞೂ ಹ್ಞೂ ಸರ್, ಯಾವುದು ವರ್ಚಸ್ಸು ಕಮ್ಮಿ ಆಗಲ್ಲ. ಎಲ್ಲ ವರ್ಚಸ್ಸು ಮೋದಿ ಅವರು ವಿಷಯ ಅವರು ಹೇಳೋದು ಬಿಟ್ಟರು ಕೂಡ ಇಲ್ಲಿ ನಡೀತಾ ಇರೋದು ಅಂದರೆ ಯೂತ್ ಪರ್ಸನ್ಗಳು, ನಾನು ಏಜ್ಡ್ ಪರ್ಸನ್ನು, ನಾವಿಲ್ಲದವರು ಕೂಡ ಯೂತ್ ಪರ್ಸನ್ಗಳು ನಮಗಿಂತ ಜೋರಾಗಿದ್ದಾರೆ ಸರ್. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಏನೇ ಯಾರೇ ನಿಂತ್ಕೊಂಡ್ರು ಪ್ರತಾಪ್ ಸಿಂಹ.
ಯಾರೇ ನಿಂತ್ಕೊಂಡ್ರೂ ಅದು BJPಗೆ ಪ್ರತಾಪ್ ಸಿಂಹ ಅಂತ ಅಂದರೆ ಗ್ಯಾರಂಟಿನೇ.
ಈಗ ಪ್ರತಾಪ್ ಸಿಂಹ ಅವ್ರ ಮುಖ ನೋಡ್ಕೊಂಡೆ ಓಟ್ ಹಾಕ್ತಾರ ಅಥವಾ ಮೋದಿ ಅವ್ರ ಮುಖ ನೋಡ್ಕೊಂಡು?
ಇಲ್ಲ ಸರ್, ಮೋದಿಯವ್ರ ಮುಖ ನೋಡ್ಕೊಂಡು. ಆದರೆ ಪ್ರತಾಪ್ ಸಿಂಹನ ವರ್ಕ್ ಮಾಡಿದ್ದೇವೆ ಸರ್. ನಾವು ಮೈಸೂರವರೇ, ಪ್ರತಾಪ್ ಸಿಂಹವ್ರನ್ನ ನಾವು ಭೇಟಿ ಮಾಡಿಲ್ಲ, ಪರಿಚಯನೂ ಮಾಡ್ಕೊಂಡಿಲ್ಲ. ಆದರೆ ಆ ವರ್ಚಸ್ ಗೊತ್ತು, ರಾಜಕೀಯದ ವರ್ಚಸ್ ಗೊತ್ತು, ಮಾಡ್ತಾರೆ.
ಸರ್, ನೀವು ಇಲ್ಲಿ ಎಲೆಕ್ಷನ್ ID ಇದೆಯಲ್ವಾ ಇಲ್ಲಿ?
ಸರ್ ಇಲ್ಲಿಲ್ಲ, ನಮ್ಮದು ಊರಲ್ಲಿರೋದು ಸಾಲಿಗ್ರಾಮ.
ಯಾವ ಹಾಂ, ಸಾಲಿಗ್ರಾಮ.
ಸಾಲಿಗ್ರಾಮ.
ಹಾಂ, MP sir ಈಗ ಮುಂದಿನ 2024ರಲ್ಲಿ ಎಲೆಕ್ಷನ್ ಬರ್ತಾಯಿದೆ.
ಹಾಂ ಸರ್,
ಈಗ ಇಲ್ಲಿ ಮುಂದೆ ಈಗ BJPನೇ ಬರ್ಬೇಕಾ ಅಥವಾ ಕಾಂಗ್ರೆಸ್ ಬರುತ್ತಾ?
BJPನೇ ಬರಬೇಕು.
BJPನೇ ಬರುತ್ತೆ.
ಹಾಂ ಸರ್,
ಈಗ ನೀವು ಮೋದಿ ಆಡಳಿತ ಒಪ್ಕೊಂಡಿದ್ದೀರಾ?
ಹೌದು ಸರ್, ಒಪ್ಕೊಂಡಿದ್ದೀವಿ, ಇಷ್ಟ ಆಗಿದೆ ಸರ್.
ಇಷ್ಟ ಆಗಿದೆಯಾ? ಅವರು ಏನಾದರೂ ಈಗ ಡೆವಲಪ್ಮೆಂಟ್ ಏನಾದರೂ ಚೆನ್ನಾಗಿ ಮಾಡಿದಾರಾ
ಸರ್, ಅವ್ರು ಮಾಡಿರೋ ಡೆವಲಪ್ಮೆಂಟ್ಗಳು ಪ್ರತಿಯೊಂದು ಕೂಡ ಇಷ್ಟ ಆಗಿರೋದನ್ನೇ ಸರ್.
ಸರ್? ಈಗ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗ್ತಾರೆ ಅವರು, ಅದರಿಂದ ಏನಾದರೂ ಉಪಯೋಗ ಆಗುತ್ತಾ ಮೋದಿ ಅವರು ಟ್ರಾವೆಲ್ ಮಾಡೋದು?
ಹಾಂ ಸರ್, ಖಂಡಿತ ಆಗುತ್ತೆ ಸರ್. ಈಗ ಕೊರೋನಾ ಬಂದಾಗೆಲ್ಲ ನೋಡಿದ್ರಿ ಯಾವ ಥರ ಇದನ್ನು ಮಾಡಿದ್ರು ಅಂತಂದ್ಬಿಟ್ಟು ತುಂಬ ಎಲ್ಲ ಹೆಲ್ಪಿಂಗ್ ಆಗೋದನ್ನೇ ಮಾಡಿದ್ದಾರೆ. ಕಾಂಗ್ರೆಸ್ ಬಂದಮೇಲೆ ಅಷ್ಟು ಎಲ್ಲ ಹೋಗಿರೋದೇನೆ ಆಫರ್ಗಳು. ಎಲ್ಲರಿಗೂ ಏನೋ ಲೇಡೀಸಿಗೆ ಮಾತ್ರ ಆಫರ್ ಕೊಟ್ಟರು, ಜೆಂಟ್ಸ್ಗೇನು ಆಫರ್ ಇಲ್ಲ. ಅದರಿಂದ ಜೆಂಟ್ಸ್ಗಳಿಗೆ ತೊಂದರೆ ಹೊರತು ಬೇರೆ ಏನೂ ಇದಾಗಲಿಲ್ಲ ಸರ್.
ಕೊಟ್ಟಿದ್ದೆ ತೊಂದರೆ.
ಅವ್ರ 5 ಆಫರಲ್ಲಿ ಒಂದೂ ಸರಿ ಇಲ್ಲ
ಈಗ ಬಸ್ ಫ್ರೀ ಮಾಡಿದ್ರಲ್ಲ, ಅದರಿಂದ ಏನಾದ್ರು ನಿಮಗೆ ಆಟೋ ಡ್ರೈವರ್ ಆಗಿ ನೀವು ಹೆಂಗೆ ಎಕ್ಸ್ಪೀರಿಯನ್ಸ್?
ಸರ್. ಅಂದರೆ ಆಟೋಗೆ ಬರೋರು ಬರ್ತಾನೆ ಇದ್ದಾರೆ, ಬಸ್ಗೆ ಹೋಗೋರು ಹೋಗ್ತಾನೆ ಇದ್ದಾರೆ.
ಹಾಂ ಹಾಂ,
ಫ್ರೀ ಬಸ್ಸು ಅಂತಂದಮೇಲೆ ಗಂಡಸರು ಕಡಿಮೆ ಆಗಿದ್ದಾರೆ ಅಷ್ಟೇ ಸರ್, ಬೇರೆ ಏನಿಲ್ಲ.
ಬಸ್ಸಲ್ಲಿ. ಹಾಂ ಸರ್.
ಬಸ್ಸಲ್ಲಿ ಡ್ರೈವರ್ ಬಿಟ್ಟರೆ ಸರ್ ಆಟೋಗೆಲ್ಲ ಮಾಮೂಲಿ ಹೊಡ್ತಾ ಬಿದ್ದಿದೆ, ಅಷ್ಟು ಬಾಡಿಗೆ ಇಲ್ಲ ಏನಿಲ್ಲ.
ಈಗ ನಿಮ್ಮ ಆಟೋಗೆ ಹಾಂ
ಅವ್ರು ಫ್ರೀ ಬಸ್ ಬಿಟ್ಟಿದ್ದಾನೆ ಮೆಡಿಕಲ್ಲು ಅಥವಾ ಇದು ಎಜುಕೇಷನ್ ಪರ್ಪಸ್ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹಾಂ,
ಅವೆರಡನ್ನ ಬಿಟ್ಟು ಬೇರೆದೆಲ್ಲನೂ ಮಾಡಿದ್ದಾರೆ ಸರ್.
ಸುಮ್ಮನೆ ಎಲ್ಲರಿಗೂ ಫ್ರೀ ಅತ್ಲಾಗಿ ಹೋಗಿ ಹೋಗೋರೆಲ್ಲ ಹೋಗ್ತಾನೆ ಇರ್ರಿ ಅಂತ.
ಹೌದು ಸರ್, ಹೌದು ಸರ್.
ಹಾಂ, ನೀವು ಹೇಳ್ದಂಗೆ ಅನುಕೂಲ ಆಗೋರಿಗೆ, ಅವಶ್ಯಕತೆ ಇರೋರ್ಗೆ ಮಾಡಿಲ್ಲ.
ಅವಶ್ಯಕತೆ ಇರೋದನ್ನೇನೂ ಮಾಡಿಲ್ಲ, ಬೇಡದೇ ಇರೋದನ್ನೆಲ್ಲ ಮಾಡಿದ್ದಾರೆ ಅಷ್ಟೇ.
ಹಾಂ ಹಾಂ, ಓಕೆ. ಈಗ ಕರ್ನಾಟಕದಲ್ಲಿ ಬಿಡಿ, ನಮಗೆ ಈಗ ಕೇಂದ್ರದಲ್ಲಿ ಮೋದಿ ನೋಡಿ ಓಟ್ ಹಾಕ್ತಾರ ಅಥವಾ ಬೇರೆ ಏನಾದರೂ ನಿಮ್ಮ ಅಲ್ಲಿ ಲೋಕಲ್ ಕ್ಯಾಂಡಿಡೇಟ್ ನೋಡಿ ಏನಾದರೂ ಓಟ್ ಹಾಕ್ತಾರ?
ಹಾಂ ಸರ್, ಹಾಂ ಸರ್. ಸರ್, ಅದನ್ನು ನಾವು ಹೇಳೋಕ್ಕಾಗಲ್ಲ, ಯಾರ್ಯಾರ ಮೆಂಟಾಲಿಟಿ ಯಾವ್ಯಾವ ಥರ ಇರುತ್ತೆ ಅಂತ. ಮೋದಿ ಮಾಡಿರೋ ಕೆಲಸ ನೋಡಿಕೊಂಡು ಓಟ್ ಹಾಕಿದ್ರೆ ಬೆಟರು. ಯಾಕೆಂದರೆ BJP ಬಂದರೆ ಮುಂದೆ ಇದು ಮಾಡುತ್ತೆ. ಯಾಕೆಂದರೆ ಕೊರೋನಾ ಬಂದಾಗ 3 ವರ್ಷ ಕಷ್ಟಪಟ್ಟು ಆ ಯಡಿಯೂರಪ್ಪ ಅವರೆಲ್ಲ ಕಷ್ಟಪಟ್ಟು ಲಾಕ್ಡೌನ್ ಎಲ್ಲ ಮಾಡಿ ಅಷ್ಟೆಲ್ಲ ಇದು ಮಾಡಿದ್ರು. ಅದಾದಮೇಲೆ ಈಗ ಸಿದ್ದರಾಮಯ್ಯ ಬಂದ್ಬಿಟ್ಟು ಅಕ್ಕಿ ಫ್ರೀ, ಅದು ಫ್ರೀ, ದುಡ್ಡು ಫ್ರೀ ಅಂತ ಅಂದರೆ ನಮ್ಮ ದುಡ್ಡು ನಮಗೆ ಕೊಟ್ಟರೆ ಏನು ಪ್ರಯೋಜನ ಸರ್ ಅದು ಹೇಳಿ?
ಅಕ್ಕಿ ಫ್ರೀ ಎಲ್ಲಿ ಕೊಡ್ತಾ ಇದ್ದಾರೆ? ಅಕ್ಕಿ ಕೊಡ್ತಾ ಇಲ್ಲ, 170 ರೂಪಾಯಿನೇ ಆಯ್ತಲ್ಲ.
ಅದೇ ಸರ್, ಅಕ್ಕಿ ಬದಲು ದುಡ್ಡು ಕೊಡ್ತಿದ್ದಾರೆ.
ಹೌದು,
ನಮ್ಮ ಹತ್ರನೇ GST ಅದು ಇದು ಟ್ಯಾಕ್ಸ್ ಅಂತ ಅಂದ್ಬಿಟ್ಟು ಕಟ್ಟಿಸ್ಕೊಂಡು ಅದೇ ದುಡ್ಡು ವಾಪಸ್ ರಿಟರ್ನ್ ನಮ್ಮ ಅಕೌಂಟ್ಗೆ ಹಾಕೋದು.
5 ಕೆಜಿಗೆ 5 ಕೆಜಿ ತಗೊಳಕ್ಕಾಗುತ್ತಾ 170 ರೂಪಾಯಲ್ಲಿ?
ಎಲ್ಲಿ ಸರ್, KGನೇ 70-80 ರೂಪಾಯಿ ಆಗೈತಲ್ಲ ಸರ್. 1 kg 2 kg ಬರೋಲ್ಲ. ಸುಮ್ಮನೆ ಅವ್ರ ಆಫರೆಲ್ಲ ವೇಸ್ಟ್ ಅಂತಲೇ ಹೇಳ್ಬೋದು.
ಈಗ ಮೋದಿಯವರು ಈಗ ರಸ್ತೆಗಳೆಲ್ಲ ಅಭಿವೃದ್ಧಿ ಮಾಡೋರೆ, ಅದರಿಂದ ಏನಾದರೂ
ಹಾಂ ಸರ್, ಈಗ ನ್ಯಾಷನಲ್ ಹೈವೇ ಮಾಡಿದ್ದಾರೆ, ಬೆಟರು, ಎಲ್ಲ ಒಳ್ಳೆ ಕೆಲಸನೇ ಮಾಡ್ಕೊಬಂದಿದ್ದಾರೆ. ಆದರೆ ನಮ್ಮ ಜನಗಳಿಗೆ ಇನ್ನೂ ಅರ್ಥ ಆಗಿಲ್ಲ ಅಷ್ಟೆ.
10 ವರ್ಷ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರು ಕಾಂಗ್ರೆಸ್ಸಲ್ಲಿ, 10 ವರ್ಷ ಇವರು ಮೋದಿಯವರು ಆಡಳಿತ ಮಾಡಿದ್ರು.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಚೇಂಜಸ್ ತುಂಬ ಆಗಿದೆಯಾ ಅಥವಾ ಏನು ಅಷ್ಟು ಆಗಿದೆಯಾ?
ಖಂಡಿತ ಸರ್. ಮನಮೋಹನ್ ಸಿಂಗ್ ಇದ್ದಾಗ ಬರಗಾಲ ಬಂದಿತ್ತು. ಈಗೆಲ್ಲ ಮೋದಿಯವ್ರು ಬಂದಮೇಲೆ ಎಲ್ಲ ಚೆನ್ನಾಗಿತ್ತು. ಈಗ ಮತ್ತೆ ತಿರ್ಗಾ ಕಾಂಗ್ರೆಸ್ ತಂದು ಕೂರಿಸಿದ್ದಾರೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈಗ ಆಲ್ರೆಡಿ ಒಂದು ವರ್ಷಕ್ಕೇ ಎಲ್ಲ 6 ತಿಂಗಳಿಗೇ ಈ ಥರ ಆಗಿದೆ. ಇನ್ನು ಮುಂದೆ ಹೆಂಗೋ ಗೊತ್ತಿಲ್ಲ ಸರ್.
ಅಲ್ಲ, ಈ ಮನಮೋಹನ್ ಸಿಂಗ್ ಅವ್ರದ್ದು ಎಕನಾಮಿಸ್ಟು, ಅವರು ಅರ್ಥಶಾಸ್ತ್ರ ತಜ್ಞರು, ಎಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ಅಂದರೆ ಎಕನಾಮಿಕ್ಸು ಅಂದರೆ ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಎಲ್ಲನೂ ಮಾಡ್ತಾರೆ ಅಂತಂತಿದ್ರು.
ಹಾಂ sir.
ಅವರು ಬೆಟರ ಅಥವಾ ಮೋದಿನೇ ಬೆಟರ?
Sir Modi better sir, Modi better.
ಎಲ್ಲ
ಯಾಕೆಂದರೆ ಈಗ ಮನಮೋಹನ್ ಸಿಂಗ್ ಅಷ್ಟು ಸುಲಭವಾಗಿ ಅಧಿಕಾರ ಅವರು ಕಳ್ಕೊಳಕ್ಕಾಗ್ತಿರ್ಲಿಲ್ಲ. ಈಗ ಮೋದಿ ನೋಡಿ, ಯಾವುದೇ ಕಾಂಗ್ರೆಸ್ ಬಂದರು ಯಾವುದೇ ಬಂದ್ರೂ ಮೋದಿ ಸೀಟು ಹಂಗೆ ಇದೆ. ಯಾಕೆ ಅವ್ರು ಮಾಡಿರೋ ಒಳ್ಳೆ ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲ ಇವ್ರ ಥರ ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು, ದುಡ್ಡು ಮತ್ತೆ ಪ್ರಿಂಟ್ ಮಾಡ್ತೀವಿ ಅಂತ ಹೇಳೋದು ಅವೆಲ್ಲ ಆಗುತ್ತಾ ಸರ್? ಆಶ್ವಾಸನೆ ಕೊಡೋಕ್ಕೂ ಮುಂಚೆ ಇವ್ರುಗಳು ಮಾಡಬೇಕು. ಈಗ ಇವರು ಕೊಟ್ಟಿದ್ದಾರಲ್ಲ ಆಶ್ವಾಸನೆ, ದುಡ್ಡು ಎಲ್ಲ ಇದು ಮಾಡ್ತೀವಿ, ಎಲ್ಲರ ಅಕೌಂಟ್ಗೂ 2-2 ಸಾವಿರ ಹಾಕ್ತೀವಿ ಅಂತೆಲ್ಲ ಹೇಳಿದ್ರು. ಮತ್ತು ಅಲ್ಲಿ ಗೆದ್ದು ಬಂದಮೇಲೆ ನೋಟ್ ಈಗ ದುಡ್ಡೆಲ್ಲರಿಗೂ ಕೊಡೋದಕ್ಕೆ ಪ್ರಿಂಟಿಂಗ್ ಮಿಷಿನ್ ಇದೆಯಾ ನಮ್ಮ ಹತ್ರ ಅಂತ ಕೇಳ್ತಾ ಇದ್ದಾರೆ. ಮತ್ತು ಫಸ್ಟ್ ಏನಕ್ಕೆ ಹೇಳಿದ್ರು ಅದು ಗೊತ್ತಿಲ್ಲ ಅಷ್ಟೆ.
ಅದು ಗೊತ್ತಿದ್ದು
ಈಗ ಫಸ್ಟ್ ಅವ್ರು ಹೇಳೋಕ್ಕೆ ಮುಂಚೆ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತ ಗೊತ್ತಾದ ಮೇಲೆ ಏನಕ್ಕೆ ಆಶ್ವಾಸನೆ ಕೊಡಬೇಕಾಗಿತ್ತು ಅವರು? ಆಶ್ವಾಸನೆ ಕೊಟ್ಬಿಟ್ಟು ಈಗ ಪ್ರಿಂಟಿಂಗ್ ಮಿಷಿನ್ ಇಲ್ಲ ದುಡ್ಡಿಗೆ ಅಂತ.
ಓಟ್ ವಾಪಸ್ ತಗೊಳಕ್ಕಾಗತ್ತಾ ಜನ?
ಹಾಂ ಸರ್, ಏನೇ ಹೇಳಿದ್ರು ಮೋದಿ ಕೇಳಿ ಮೋದಿ ಕೇಳಿ, ಮೋದಿನೇ ಎಲ್ಲ ಕೇಳಿದ್ಮೇಲೆ ಇವ್ರು ಏನು ಮಾಡೋಕ್ಕೆ ಸರ್? ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ಇಲ್ಲ ಸರ್,
ಈಗ ಅಂದರೆ ಮುಂದಿನ 2024ರಲ್ಲಿ ನಿಮಗೆ BJPನೇ ಬರಬೇಕು.
BJP. ಹಾಂ ಸರ್.
ಯಾರೇ ನಿಂತ್ರು BJPನ ಅಥವಾ ಮೋದಿ ನಿಂತರು ಮಾತ್ರನಾ BJP?
Sir ಹಂಗೇನಿಲ್ಲ, BJPಲಿ ಯಾರೇ ನಿಂತರು BJPನೇ. ಯಾಕೆ ಅಂತ ಅಂದರೆ ಮೇಲ್ಗಡೆ ಮೋದಿ ಇರ್ತಾರೆ ಅಂತ ಅಂದಮೇಲೆ ಕೆಳಗಡೆ ಎಲ್ಲ ಕೆಲಸ ಕರೆಕ್ಟಾಗಿ ನಡೆಯುತ್ತೆ ಸರ್. ಯಾರಾದರೂ ಬರಲಿ, BJP ಬಂದರೆ ಬೆಟರ್.